ಮಂಜಣ್ಣ, ಏನು ಮಾಡ್ತಾ ಇದ್ದೀರಿ?
ಜೇನ್ ಬಾಕ್ಸು ಡಿವೈಡ್ ಮಾಡ್ತಾ ಇದ್ದೀವಿ.
ಹಾಂ, ಡಿವೈಡ್ ಮಾಡೋಕ್ಕೆ ರೆಡಿ ಇದೆಯಾ ಇದು?
ಹೌದು, ರೆಡಿ ಇದೆ.
ಹಾಂ.
ಡಿವೈಡ್ ಮಾಡಲಿಲ್ಲ ಅಂದರೆ ಆಟೋಮೆಟಿಕ್ಕಾಗಿ ಅದೇ ಆಗಿ ಡಿವೈಡ್ ಆಗಿ ಪ್ರಕೃತಿ ಸೇರ್ಕೊಳ್ಳುತ್ತೆ.
ಹಾಂ. ಹಾಂ ಹಾಂ ಹಾಂ.
ಅದಕ್ಕೆ ನಾವೇ ಇನ್ನೊಂದು ಬಾಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ.
ಹಾಂ ಹಾಂ, ಬಾಕ್ಸ್ ಮಾಡ್ಕೊಳ್ಳೋದ್ರೆ ನಿಮ್ಗೆ ಉಪಯೋಗ ಏನು?
ಅದೇ ಒಂದು ಕುಟುಂಬನ ಎರಡು ಕುಟುಂಬ ಮಾಡ್ಕೊಂಡಂಗೆ ಆಗುತ್ತೆ.
ಹಾಂ.
ಮುಂದಿನ ವರ್ಷದಲ್ಲಿ ಅದರಲ್ಲೂ ಜೇನು ತೆಗಿಬೋದು.
ಹಾಂ ಹಾಂ ಹಾಂ.
ಹಾಗಾಗಿ
ಈಗ ಒಂದು ವರ್ಷದಲ್ಲಿ ಎಷ್ಟು ಸಲ ಕುಟುಂಬನ ವಿಭಾಗ ಮಾಡ್ತೀರಿ ನೀವು?
ಒಂದರಿಂದ ಎರಡು ಸಾರಿ ಮಾಡ್ತೀವಿ. ಬೆಳವಣಿಗೆ ಯಾವ ಥರ ಆಗಿರುತ್ತೆ ಅದನ್ನ ನೋಡಿ
ಹಾಂ ಹಾಂ ಹಾಂ.
ಅದ್ರ ಪ್ರಕಾರ ಒಂದು ಸಲ.
ಅಂದರೆ ಇದು ಇದೇ ತಿಂಗಳಲ್ಲಿ ಮಾಡಬೇಕು ಅಂತ ಏನಾರ ಇದೆಯಾ?
ಹೌದು, ಜೂನ್ ಜುಲೈಯಿಂದ ಆಗಸ್ಟು ಸೆಪ್ಟೆಂಬರು ಅಕ್ಟೋಬರ್ವರೆಗೂ ಮಾಡ್ಬೋದು.
ಹಾಂ ಹಾಂ. ಅಂದರೆ ಈಗ ನೀವು ಡಿವೈಡ್ ಮಾಡಿದರೆ ನಿಮಗೆ ತುಪ್ಪ ಯಾವಾಗ ಸಿಗುತ್ತೆ?
ಇವಾಗ ಡಿವೈಡ್ ಮಾಡಿದರೆ ಇನ್ನೂ 2-3 ತಿಂಗಳು ಬೇಕಾಗುತ್ತೆ.
ಹಾಂ.
ಅದೆಲ್ಲ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ.
ಹನಿ ಚೆನ್ನಾಗಿ ಸಿಕ್ಕಿದ್ರೆ ಅವಕ್ಕೆ ನೆಕ್ಸ್ಟು 2 ತಿಂಗಳಲ್ಲಿ 1 ತಿಂಗಳಲ್ಲೆಲ್ಲ ತುಪ್ಪ ಸಿಗ್ಬೋದು.
ಹ್ಞೂ. ಹಾಂ. ಹಾಂ. ಈಗ ಒಂದು ವರ್ಷದಲ್ಲಿ ನೀವು ಎಷ್ಟು ಸತಿ ಒಂದು ಪೆಟ್ಟಿಗೆನ ವಿಭಾಗ ಮಾಡ್ಬೋದು?
ಒಂದು ಸಾರಿ ಮಾಡ್ಬೋದು, ಒಂದೊಂದು ಕುಟುಂಬನ 2 ಸಾರಿನೂ ಮಾಡ್ಬೋದು.
ಹ್ಞೂ. ಹಾಂ. ಈಗ ನೀವು ಒಂದು ಪೆಟ್ಟಿಗೆಯಿಂದ ಇನ್ನೊಂದು ಪೆಟ್ಟಿಗೆಗೆ ಎಷ್ಟು ಫ್ರೇಮ್ಗಳನ್ನ ಶಿಫ್ಟ್ ಮಾಡ್ತೀರಿ?
4 ಫ್ರೇಮ್ ಮಾಡ್ತೀವಿ.
4 ಫ್ರೇಮು. ಅದರಲ್ಲಿ ಇನ್ನೊಂದು ಹೇಳ್ತಾರೆ, 3 ಫ್ರೇಮ್ನ ಮಾಡ್ಕೊಂಡ್ರೆ ನಾವು ಮತ್ತೆ ಒಂದು 3 ತಿಂಗಳು ಬಿಟ್ಟು ಮತ್ತೆ ಮಾಡ್ಕೋಬೋದು ಇನ್ನೊಂದು ಪೆಟ್ಟಿಗೆನ ಅಂತ ಹೇಳ್ತಾರೆ.
ಕೆಲವ್ರು ಮಾಡೋರು ಮಾಡ್ತಾರೆ ಆ ರೀತಿ
ಈಗ 8 ಫ್ರೇಮ್ ಇರೋದ್ರಲ್ಲಿ 3 ಫ್ರೇಮ್ನ ಬೇರೆ ಪೆಟ್ಟಿಗೆಗೆ ನಾವು ಸ್ಥಳಾಂತರಿಸಿ ಇನ್ನು ಅದರಲ್ಲಿ 5 ಪೆಟ್ಟಿಗೆ 5 ಫ್ರೇಮ್ ಉಳಿದಿರುತ್ತೆ. ಅದ ಮತ್ತೆ ಇನ್ನೊಂದು 2 ತಿಂಗಳು ಅಥವಾ 3 ತಿಂಗಳಲ್ಲಿ ಡಿವೈಡ್ ಮಾಡ್ಬೋದು ಅಂತ ಹೇಳ್ತಾರೆ.
ಹೇಳ್ತಾರೆ. ನಾವು ಆ ರೀತಿ ಮಾಡ್ತಾ ಇಲ್ಲ.
ಹಾಂ.
ಒಂದ್ ಸಾರಿಗೆ 4 ಫ್ರೇಮ್ ಶಿಫ್ಟ್ ಮಾಡ್ತೀವಿ, ಒಂದ್ ಬಿಟ್ಟು ಒಂದು.
ಹಾಂ. ಈಗ ಇದರಲ್ಲಿ ರಾಣಿ ಕಣ ಎಲ್ಲ ಉತ್ಪತ್ತಿ ಆಗಿದೆಯಾ?
ಆಗಿದೆ, ಅದನ್ನೇ ನೋಡಿ ಇಡ್ತಾ ಇದ್ದೀವಿ.
ಹಾಂ. ಅಂದರೆ ಈ ಕಪ್ಪು ಹುಳಗಳು ಇರಬೇಕು ಅಂತ ಹೇಳ್ತಾರೆ, ಗಂಡು ನೊಣಗಳು, ಅದೆಲ್ಲ ಇದರಲ್ಲಿ ಇದೆಯಾ ಈಗ?
ಹೌದು, ಗಂಡು ನೊಣಗಳು ಜಾಸ್ತಿ ಇರೋದ್ರಿಂದಾನೇ ಇದನ್ನ ಡಿವೈಡ್ ಮಾಡ್ತಾ ಇರೋದು.
ಹಾಂ. ಹಾಂ ಹಾಂ ಹಾಂ. ಈಗ ಹಂಗಾದ್ರೆ ಇದು ನಿಮಗೆ ವಿಭಾಗ ಮಾಡೋಕ್ಕೆ ಉತ್ತಮವಾದ ಪೆಟ್ಟಿಗೆ.
ಹೌದು,
ಹಾಂ. ಆದರೂ ಇದು ಯಾವ ತಳಿ?
ಇದು ಪಟ್ರೆ ಜೇನು ಅಂತ ಹೇಳಿ, ತುಡುವೆ ಜೇನು ಪಟ್ರೆ ಜೇನು ಅಂತ ಹೇಳ್ತೀವಲ್ಲ, ಅದೇ ಇದು.
ಅದೇ ತುಡುವೆ ಜೇನು ಅಂತ ಹೇಳ್ತೀವಲ್ಲ. ಹಾಂ ಹಾಂ ಹಾಂ. ಹಾಂ ಹಾಂ.
ಈಗ ಇದು ಆಯ್ತಾ?
ಹಾಂ, ಡಿವೈಡ್ ಮಾಡಿ ಆಯಿತು.
ಹಾಂ, ಈಗ ಇದನ್ನು ಏನು ಮಾಡಬೇಕು?
ಇದನ್ನ ಸ್ಥಳಾಂತರ ಮಾಡಬೇಕು, ಒಂದು ಅರ್ಧದಿಂದ ಮುಕ್ಕಾಲು ಕಿಲೋಮೀಟ್ರ್ ಅಥವಾ
ಅಂದರೆ ಒಂದು 500 ಮೀಟ್ರಿಂದ 1 ಕಿಲೋಮೀಟ್ರ್ವರೆಗೂ ದೂರದಲ್ಲಿ ತಗೊಂಡೋಗಿ ಇಡಬೇಕು.
ದೂರದಲ್ಲಿ ತಗೊಂಡೋಗಿ ಇಟ್ಬಿಟ್ಟು 15 ದಿನ ಆದ ನಂತರ ಇಲ್ಲೇ ತಗೊಂಬಂದು ಇಟ್ಕೋಬಹುದು.
ಹಾಂ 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 ಅಂದರೆ ಈಗ ನೀವು ಬೇರೆ ಜಾಗಕ್ಕೆ ಇದು ಇಲ್ಲಿಂದ ಸ್ಥಳಾಂತರಿಸಿದಾಗ ಅಲ್ಲಿ ಅಲ್ಲಿ ಜಾಗಕ್ಕೆ ಹೊಂದ್ಕೊಳ್ಳುತ್ತಾ ಅದು?
ಹೊಂದ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ.
ಹಾಂ, ಈಗ ಇದಕ್ಕೇನಾದರೂ ಮೇವು ಕೊಡೋದು ಅಥವಾ ಯಾವ ಥರ ಏನಾದರೂ ಮಾಡಬೇಕಾ?
ಒಂದು 3 ದಿನಕ್ಕೆ ಒಂದ್ಸಾರಿ ಒಂದು 3 ಟೈಮು ಶುಗರ್ ಸಿರಪ್ನ ಕೊಡೋದು ಒಳ್ಳೇದು.
ಹಾಂ.
ಯಾಕೆ ಅಂತಂದ್ರೆ ಅದಕ್ಕೆ ಇಲ್ಲಿಂದ ಹೊಸ ಜಾಗಕ್ಕೆ ಹೋದಾಗ ತಕ್ಷಣಕ್ಕೆ
ಹ್ಞೂ
ಫುಡ್ಡನ್ನ ಅದು ಹುಡ್ಕೊಳ್ಳೋದು ಕಷ್ಟ ಆಗುತ್ತೆ.
ಹ್ಞೂ
ಹಾಗಾಗಿ ಸ್ಟಾರ್ಟಿಂಗಲ್ಲಿ
ಹ್ಞೂ
3 ದಿನಕ್ಕೆ ಒಂದ್ಸಾರಿ ಒಂದು 3 ಫುಡ್ಡು ಅಥವಾ 4 ಫುಡ್ಡು ಕೊಟ್ಟರೆ ಒಳ್ಳೇದು.
ಹ್ಞೂ ಅಂದರೆ ಈಗ ಹೊಸ್ದಾಗಿ ಇರುವಂಥ ಪೆಟ್ಟಿಗೆನ ತಗೊಂಡೋಗಿ 500 ಮೀಟ್ರ್ ದೂರದಲ್ಲಿ ಇಡಬೇಕಾ ಅಥವಾ ಈಗ ಹಳೆ ಪೆಟ್ಟಿಗೆ ಇತ್ತಲ್ಲ ಅದನ್ನು ತಗೊಂಡೋಗಿ ಇಡಬೇಕಾ?
ಇವಾಗ ಹೊಸದಾಗಿ ಡಿವೈಡ್ ಮಾಡ್ಕೊತಾ ಇದೀವಲ್ಲ ಅದನ್ನ ಇಡಬೇಕು, ಹಳೆ ಪೆಟ್ಟಿಗೆನ.
ಹಾಂ ಹಾಂ ಹಾಂ. ಈಗ ಈ ಹಳೆ ಪೆಟ್ಟಿಗೆಯಲ್ಲಿ ಇದ್ದಂಥ ಫ್ರೇಮ್ಗಳನ್ನ ತೆಗೆದು ಬೇರೆ ಪೆಟ್ಟಿಗೆಗೆ ಹಾಕಿರ್ದಿರಲ್ಲ, ಆ ಪೆಟ್ಟಿಗೆನ ತಗೊಂಡೋಗಿ ನಾವು 500 ಮೀಟ್ರ್ ದೂರದಲ್ಲಿ ಇಡಬೇಕು.
ಹೌದು,
ಕರೆಕ್ಟ್. ಮತ್ತು ನಿಮಗೆ ಈ ನೀವು ಜೇನು ಪೆಟ್ಟಿಗೆನ ನಿಮ್ಮ ತೋಟದಲ್ಲಿ ಇಡೋದ್ರಿಂದ ನಿಮಗೆ ಉಪಯೋಗ ಏನಿದೆ?
ಪರಾಗಸ್ಪರ್ಶ ಆಗೋದ್ರಿಂದ ಯಾವುದೇ ಒಂದು ಬೆಳೆ 20ರಿಂದ 25% ಇಳುವರಿ ಹೆಚ್ಚಾಗುತ್ತೆ ಅನ್ನೋ ಒಂದು ವಿಚಾರ ಇರೋದ್ರಿಂದ ನಾವು ಜೇನು ಬಾಕ್ಸ್ಗಳನ್ನ ತೋಟದಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ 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 ಹಾಂ. ಮತ್ತೆ ಇದು ಅದಲ್ಲದೆ ಬೇರೆ ಏನಾದರೂ ಉಪಯೋಗ ಇದೆಯಾ ನಿಮಗೆ?
ಹನಿ ಸಿಗುತ್ತೆ,
ಹ್ಞೂ, ಜೇನುತುಪ್ಪ ಸಿಗುತ್ತೆ.
ತುಪ್ಪ ಸಿಗುತ್ತೆ, ಮಾರಾಟ ಮಾಡ್ಬೋದು, ನಾವು ಕೂಡ ತಿನ್ಬೋದು.
ಈಗ ಒಂದು ಪೆಟ್ಟಿಗೆನಲ್ಲಿ ನಿಮಗೆ ಹಾಂ ಹಾಂ ಒಂದು ಪೆಟ್ಟಿಗೆನಲ್ಲಿ ನಿಮಗೆ ಎಷ್ಟು ಜೇನುತುಪ್ಪ ಸಿಗ್ಬೋದು?
ಒಂದು ಸಾರಿಗೆ 3ರಿಂದ 4 kgವರೆಗೂ ಸಿಗುತ್ತೆ.
ಹಾಂ, ಅಂದರೆ ಒಂದು ಸಲ ತೆಗೆದ್ರೆ?
ಹೌದು,
ಅಂದರೆ ಆ ಥರ ಎಷ್ಟು ಸಲ ತೆಗಿತೀರಿ ಒಂದು ವರ್ಷದಲ್ಲಿ ನೀವು?
ವರ್ಷದಲ್ಲಿ ಸೀಸನ್ನಲ್ಲಿ ಅದಕ್ಕೆ ಸಿಕ್ಕದಂಗೆಲ್ಲ ಸಿಗುತ್ತೆ ತುಪ್ಪ. ಇವಾಗ ಒಂದ್ಸರಿ 2 ಸಾರಿನೂ ತೆಗಿಬೋದು, ಒಂದ್ ಸಾರಿನೂ ತೆಗಿಬೋದು.
ಹಾಂ
15 ದಿವಸಕ್ಕೆ ಬಂದ್ಬಿಡುತ್ತೆ ಒಂದೊಂದ್ ಸರಿ ವಾತಾವರಣ ಚೆನ್ನಾಗಿದ್ದು ಹನಿ ಸಿಕ್ಕಿದ್ರೆ.
ಹಾಂ
ಒಂದೊಂದ್ ಸರಿ 2 ತಿಂಗಳಾದ್ರೂ ಬರಲ್ಲ, ಆ ರೀತಿ ಎಲ್ಲ ಇರುತ್ತೆ.
ಹಾಂ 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 ಸರಿ, ಓಕೆ.